ತಮ್ಮ ಆಯುಧವನ್ನು ಕೈಗೆತ್ತಿಕೊಳ್ಳಿ.
ಜೈ ರಘುವೀರ್, ಜೈ ರಘುವೀರ್.
ನಿಮ್ಮ ಪ್ರೀತಿಯ ರಘುವೀರ ದೇಸಾಯಿ.
ನಿಮ್ಮ ಸಂಬಂಧಿಕರ?
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಇಲ್ವಾ? ಫ್ಯಾನಾ? ನಿಮ್ಮ ಫ್ಯಾನಾ ಅವ್ರನ್ನ?
ಅವ್ರ ಫ್ಯಾನ್ ನಾವು.
ಇದೇನಿದು, ಅರ್ಥವೇ ಆಗ್ತಿಲ್ವೇ? ಅವ್ರ ಫ್ಯಾನ್ ನೀವಾ?
ಇಲ್ಲ ಇಲ್ಲ, ಅವ್ರ ಫ್ಯಾನ್ ನಾನು.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಹೆಂಗ್ ಹೋಗೋದು ಶಿವ ಈಗ?
ಇಲ್ಲೊಂದು ನೇರಳೆ ಗಿಡ ಇತ್ತು ನೋಡಿ, ಈ ಕಡೆ ಆ ಕಡೆ ಎರಡು.
ಈಗ ಇಲ್ಲಿ ಐತಲ್ಲ.
ಸೋಸ್ ತಿಂದಿಲ್ಲ ಇದ್ರಲ್ಲಿ. ಅದು ನೀರ್ಲಿ ಈ ನೇರಳೆ ಗಿಡನ ಅದು.
ಚೇಂಜ್ ಮಾಡ್ಬಿಟ್ರಾ? ಚೇಂಜ್ ಮಾಡ್ಬಿಟ್ಟವ್ರ? ಹೌದು, ಹೇಳಲೇ ಇಲ್ಲ. ನೋಡಿ, ಆ ಜೇನ್ ಕೀಳೋದಕ್ಕೆ ಕಷ್ಟ ಬಿದ್ದು ಇಳಿತಾವ್ರೆ, ಎಷ್ಟೊಂದು ಕಷ್ಟ ಬಿದ್ದು ಆ ಜೇನ್ ಕೀಳಕ್ಕೆ. ಬೇರೆ ನಾನು ಹೆಂಗೆ ಇಳಿಯೋದು?
ನಿಮ್ಮನ್ನ ತಡೆದಿರುವವರು ಯಾರು?
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ ನೀವಿಬ್ಬರೇ ಹೋದ್ರೆ?
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಬಂದ್ಬಿಡ್ಲ ಸೀದಾ ಒಂದೇ ಸಲಿ. ಎಲ್ಲೆಲ್ಲಿ ಕಂಡ್ಕಂತೆ ಗುರು ಜೇನ್ನ?
ನಾನು ಸುಮ್ ಕೂರೋ ಮಗ ಅಲ್ಲ.
ಒಳಗಡೆ ಇದೆಯಾ? ಓ, ಹುಳ ಇದ್ವು, ಹುಳ ಇದ್ವು. ಓ,
ರಾತ್ರಿ ಕುಡಿದ್ರದಿಲ್ದಾಯ್ತಾ?
ಅಮಾಸೆ ದಿನ ಇರಲ್ಲ ಅಲ್ವಾ ಜಾಸ್ತಿ? ಇವತ್ತು ಅಮಾಸೆ. ಎಂತ ರಾಂಗ್ ಟೈಮ್ ಬಂದ್ಬಿಟ್ಟಿದೀವಿ.
ಬರೀ ರೊಟ್ಟಿನೇ ಕಾಣಿಸ್ತಲ್ಲ.
ಇದ್ರ ನೋಡಿ, ಇದ್ರೆ ಹೋಗೋಣ ಮುಂದಕ್ಕೆ, ಇಲ್ಲಾಂದ್ರೆ ನಡಿ ತಲೆ ಮೇಲೆ ಬಟ್ಟೆ ಹಾಕೊಂಡು.
ಅದೇ ಅವಕ್ಕೆ ಹೆಂಗೆ ಗೊತ್ತಾಯ್ತು ತಮಾಷೆ ಅಂತ? ಹೆಂಗೆ ಗೊತ್ತಾಯ್ತೆ?
ಅಮಾಸೆ ಏನ್ಲಾ ನಿನ್ನ ಅವತಾರ.
ನಿಯಮ.
ರೊಟ್ಟಿ ತಿಂತೀಯಾ?
ಏ ಕೀಳಲೆ, ತಲೆ ಕಿತ್ಕೊಳ.
ಏನು ಇಲ್ವೇ ಇಲ್ಲ, ತಲೆ ಕೀಳಕ್ಕಾಗಲ್ಲ, ಎಲ್ಲ ಇದಾಗುತ್ತೆ.
ಬಿಡ್ರಿ, ರಘುವೀರ್ ದೇಸಾಯಿ ಬಿಟ್ರೆ ಇನ್ಯಾರ ಕೈಲೂ ಆಗಲ್ಲ, ಆ ಥರ ಕೆಲಸ ಮಾಡೋಕ್ಕಾಗಲ್ಲ. ಬಿಡ್ರಿ, ಬರ್ರಿ ಬರ್ರಿ. ಸಿಕ್ತಾ?
ನೋಡಿ ಸ್ನೇಹಿತರೆ, ಸಿಹಿ ತುಪ್ಪ.
ಇವಾಗ ಜೇನ್ ಬಿಡಿಸಿದೆ ನೋಡಿ. ಹಾ ಹಾ, ತುಪ್ಪ ಎಡ್ಡು ಸವಿ ಸವಿ ಆಗಿದೆ.
ನೋಡಿ ಸ್ನೇಹಿತರೆ, ಸಿಹಿ ತುಪ್ಪ.
ಸಿಹಿ ಸಿಹಿ ಎಲ್ಲ ಐತೆಲ್ಲ, ಏನು ಇಲ್ಲ ಅದ್ರ, ಬರೀ ರೊಟ್ಟಿ ಐತಿ. ಅಲ್ಲ, ಈ ಥರ ಹಿಂಸೆ ಕೊಟ್ರೆ ಜೇನು ತಿನ್ನಿಸ್ತೀವಿ ಅಂತೇಳಿ ಯಾರು ತಾನೇ ಬದುಕ್ತಾರೆ ಸರ್? ಅಲ್ಲೇನು ಸಿಗದ ಕಾರಣ ಈಗ ಹುಡಿಕೊಂಡು ಹುಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಮರಳಿ ಪ್ರಯತ್ನ ಮಾಡು, ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು ಅಂತ.
ಹಗ್ಗೋ ಏನೋ ಕಂಡ್ಕೊಂಡ್ರು.
ಎಣ.
ಕಾಣಿಸ್ತಾ ಏನಾದರು? ನಂಗಂತೂ ಏನೋ ಕಾಣಿಸಿಲ್ಲ. ಸಲ ಚೆಕ್ ಮಾಡ್ರಿ. ಅವ್ರು ಕೀಳ್ತೀವಿ ಅಂತೇಳಿ ಕರ್ಕೊಬಂದ್ಬಿಟ್ಟು ಎಲ್ಲ ಇವ್ರ ಹತ್ರ ಕೀಳಿಸ್ತಾರೆ.
ನಮ್ಮ ನೋಡಿ ರಕ್ತ ಸುರಿಸ್ತಾ ಇದ್ದೀನಿ ನೋಡಿ, ತೋರಿಸ್ತಾ ಇಲ್ಲ, ತುಪ್ಪನೇ ಇಲ್ಲ ಸ್ನೇಹಿತರೆ.
ಬರೀ ರೊಟ್ಟಿ ಸಿಕ್ಕೈತೆ.
ನೋಡಿ ಹುಳು ನೋಡಿ, ಇಲ್ಲೇ ಇದೆ ಹುಳು.
ಹಾ, ತುಪ್ಪ ಎಡ್ಡು ಸವಿ ಸವಿಯಾಗಿದೆ.
ಕಮ್ಮನ್ನಿ.
ಚೆನ್ನಾಗಿರುತ್ತೆ ನಿಜವಲ್ಲ, ಚೆನ್ನಾಗಿರುತ್ತೆ ಇದು ಒಂಥರ.
ಆಗಿನ ಕಾಲದಲ್ಲೆಲ್ಲ ಇದನ್ನೇ ತಿಂತಾ ಇದ್ರಂತಲ್ವಾ?
ಹೌದೌದು,
ಇವಾಗ ಯಾರು ಜೇನು ಕೀಳಲ್ಲ, ತಿನ್ನೋದು ಇಲ್ಲ.
ತಿನ್ನೋದು ಇಲ್ಲ.
ತುಪ್ಪ ಮಾತ್ರ ಅಂಗಡಿ ತುಪ್ಪ ತಿಂತಾರೆ ಅಲ್ವಾ? ಕೆಮಿಕಲ್ಲು ಅದು ಇದು ಮಿಕ್ಸ್ ಮಾಡಿರೋ ತುಪ್ಪ ತಿಂತಾರೆ.
ಬನ್ನಿ
ನ್ಯಾಚುರಲ್ ಆಗಿರೋ ತುಪ್ಪ ಯಾರು ತಿನ್ನಲ್ಲ ಈಗ.
ಮುಂದೆ. ಅಲ್ಲಿ ಕವರ್ ತುಂಬ್ಕೊಂಬಂದಿದ್ದೀನಿ ನಾನು.
ಅದೇ ರೊಟ್ಟಿ ತುಂಬ್ಕೊಂಡು ಹೋಗ್ರಿ. ಎಂತೆಂಥ ಜಾಗಗಳಿದ್ದಾವೆ ಅಂತ ನೋಡಿ, ಸಖತ್ ಭಯಂಕರ.
ನೋಡಿ ಎಲ್ಲಿ ಹೋಗ್ತಾವ ಅಂತ. ಇವರು ಜೇನು, ಇವರು ಸಿವಿ ಸಿವಿ ತುಪ್ಪ ಸ್ನೇಹಿತರೆ, ರಘುವೀರ್ ದೇಸಾಯಿ ಅವರು ಶಿಷ್ಯ ಅವರು.
ನೀನ್ ಬಿಟ್ರೆ ನಿಕ್ಕರ್ಗೆ ಕೈ ಹಾಕ್ತೀಯಾ?
ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗ್ಬಿಡ್ತಾರೆ ಹಂಗೆ. ನೋಡಿ ಸ್ನೇಹಿತರೆ, ಈಗ ನೋಡಿ ಈ ಜಾಗ ಹೆಂಗಿದೆ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನೀರು ಹರಿತಾ ಇತ್ತು. ಬೇಸಿಗೆಗಾಲ ಆಗಿದ್ರಿಂದ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ನೋಡಿ ಹೆಂಗಿದೆ ಈ ಆಲದ ಮರ ನೋಡುಗರು. ಇದು ಎಷ್ಟು ವರ್ಷಗಳ ಹಳೇದು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಹಳೇ ಕಾಲದ ಮರ ಇದು.
ಅದೇ ಯಾವ ಕಡೆ ಹೋಗೋಣ?
ಯಾವ ಕಡೆ ಹೋಗ್ಬೇಕಂತೆ?
ಹಿಂಗೆ ಹೋಗೋಣ.
ಹಿಂಗೇನಾ? ಈ ಕವರ್ ತುಂಬ ತುಂಬ್ಕೊಂತೀರ ಹೆಂಗೆ ಹೇಳ್ರಿ ನೀವು?
ತುಂಬ 100% ತುಂಬ.
ತುಂಬ್ದಂಗೆ. ನಸರು ಜೇನು ಕಂಡ್ಕೊಂಡವ್ರಂತೆ ಕೇಳ್ತಾ ಗುರು.
ಅದು ಚೆನ್ನಾಗಿರಲ್ಲ ಬನ್ನಿ, ಹುಳಿ ಅದೆಲ್ಲ ಮಣ್ಣು ಮಣ್ಣು ಥರ ಇರುತ್ತೆ ಅದು.
ಹಾಂ, ಕರೆಕ್ಟ್ ಕರೆಕ್ಟ್. ಇದೇನಿದು ಹಿಂಗೈತಲ್ಲ, ಇದೇನು ಹೇಳಿದ್ದು?
ಏನಿಲ್ಲಪ್ಪ.
ಗಿಡದಲ್ಲೆಲ್ಲ ಇದೆ. ಬಾವಿ ಹತ್ರ ಈಜಾಡ್ಬಿಟ್ಟು ಜೇನು ಕೀಳೋಣ ಅಂತೇಳಿ ಕರ್ಕೊಂಬಂದರು. ಜೇನು ಸಿಗಲಿಲ್ಲ. ಸೊ ಹಂಗಾಗಿ ಎಳ್ನೀರನ್ನ ಕಿತ್ಕೊಬಂದ್ವಿ. ಈಗ ಕತ್ತರಿಸ್ಬಿಟ್ಟು ಎಳ್ನೀರು ಕುಡಿಯೋಣ. ಮತ್ತು ನಮ್ಮ ಬ್ರದರ್ ಒಬ್ಬರು ಕಿತ್ಳೆಹಣ್ಣು ಸಹ ತಿಂದರು. ಆ ಕಿತ್ಳೆಹಣ್ಣೆಲ್ಲ ತಿನ್ನೋಣ. ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ತಿನ್ನೋಣ ಬನ್ನಿ. ನೋಡಿ ಅಲ್ಲೇ ಕತ್ತರಿಸ್ತಾವ್ರೆ. ಇಲ್ಲಿ ತಗೊಬಂದು ನೆರಳಲ್ಲಿ ಕೂತ್ಕೊಂಡಿದ್ದೀವಿ, ಕತ್ತರಿಸ್ತಾವ್ರೆ.
ಇಲ್ಲ ಸ್ನೇಹಿತರೆ, ದಯವಿಟ್ಟು ಇವ್ನು ಹೇಳ್ತಾ ಇರೋದು ಸುಳ್ಳು. ಎಳ್ನೀರು ಕಿತ್ತರೆ ತೆಂಗಿನ ಮರದಡಿ ಕುಡಿಬೇಕು.
ಹಾಂ
ಇವ್ನು ಹುಣಸೆ ಮರದಡಿ ಕಿತ್ಕೊಂಬಂದ್ರೆ ಯೋಚನೆ ಮಾಡಿ.
ಖತಮ್, ಬಾಯ್ ಬಾಯ್.
ಕೊಡ್ಲೇ ಇಲ್ಲ, ಎಳ್ನೀರು ಹೊಡ್ಯಕ್ಕೆ ಬರಲ್ಲ ನಿಮ್ಗೆ ಒಳ್ಳೆ.
ಹಾಂ, ಹೊಡೀರಿ ಹೊಡೀರಿ. ಟೇಸ್ಟ್ ಮಾಡೋಣ ಇವಾಗ.
ಹೊಡಿಯೋ ತೋರ್ಸ.
ಯಾಕೆ ಗುರು ಹುಣಸೆ ಮರದಡಕ್ಕೆ ಬಂದಿದ್ಯಾ? ಎಳ್ನೀರು ಕಿತ್ತರೆ ತೆಂಗಿನ ಮರದಡಿ ತಾನೇ ಕುಡಿಬೇಕು.
ಅದು ಅನುಭವ ಇರೋರಿಗೆ
ಮೀಟರ್ ಬೇಕು, ಮೀಟರ್ ಮೀಟರ್.
ಅನುಭವ ಇರೋ ಕಮೆಂಟ್ ಮಾಡ್ತಾರೆ.
ಕಮೆಂಟ್ ಮಾಡ್ತಾರೆ ಯಾಕೆ ಏನಿದೆ
ಇಲ್ಲೊಂದು ಸಮಸ್ಯೆ ಇದೆ.
ಅವರು ಹೇಳಿದ್ದನ್ನ ಕೇಳಿ ಒಂದು ಕ್ಷಣ ನನ್ನ ಮೈಯೆಲ್ಲ ಕಂಪಿಸ್ತು.
ಇದೆ, ಖಂಡಿತವಾಗ್ಲೂ ಇದೆ.
ಕುಡಿ ಕುಡಿ ಎರಡು. ಅದ್ರ ಜೊತೆಗೆ ಕಿತ್ಲೆ ಹಣ್ಣು ತಿನ್ನೋಣ ಬರ್ರಿ ಇವಾಗ.
ಬೇಕಾ? ಬೇಕೇನ್ರಿ? ಕೊಡಲ್ಲ.
ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ನಮಸ್ಕಾರ. ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.